ನಾನು ಹಿರಿಯ ಸಮಾಜ ಸೇವಕ ಐ ಎಮ್ ತೊರಗಲ್ ಅಂತ ಹೇಳಿ, ನಾನು ಈಗಿನ ಇತ್ತೀಚಿನ ರಾಜಕೀಯದಲ್ಲಿ ನಡೆಯುತ್ತಿರುವ ಮಾತುಕತೆ, ಒಬ್ಬರ ಮೇಲೆ ಒಬ್ಬರ ಅಪವಾದ, ಇದನ್ನು ಸಹಿಸಲಾರದೆ ಒಂದು ಸಣ್ಣದ ಮಾಧ್ಯಮದಾರರಿಗೆ ನನ್ನ ಒಂದು ಅಳಿಲನ್ನು ತೋಡ್ಬೇಕಂತ ಹೇಳಿ ಮನಸ್ಸು ಬಂದಿದ್ದರಿಂದ ಈ ಒಂದು ನಾ ಹೇಳ್ತಾ ಇದ್ದೀನಿ. ಈಗ ಸದ್ಯಕ್ಕೆ ನಮ್ಮ ಬಿಜೆಪಿ ನಾಯಕರು ಜಗದೀಶ್ ಶೆಟ್ಟರ್ ಅವರು, ಪ್ರಹ್ಲಾದ್ ಜೋಶಿ ಅವರು ಕಾಂಗ್ರೆಸ್ ಮೇಲೆ ಬಹಳ ಪ್ರೀತಿ ತೋರಿಸ್ತಾ ಇದ್ದಾರೆ. ಬಹಳ ಪ್ರೀತಿ ಪ್ರೇಮ ಕಾಂಗ್ರೆಸ್ ಮೇಲೆ ಬಹಳ ಪ್ರೀತಿ ತೋರಿಸ್ತಾ ಇದ್ದಾರೆ. ಸರ್ಕಾರ ಆರು ತಿಂಗಳ ಪತನ ಆಗ್ತದೆ, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಒಮ್ಮೆ ಹೇಳ್ತಾರೆ. ಒಮ್ಮೆ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಮಾಡುವುದಿಲ್ಲ, ಮುಖ್ಯಮಂತ್ರಿ ಆಗುವುದಿಲ್ಲ ಅವರು ಒಮ್ಮೆ ಹೇಳ್ತಾರೆ. ಹಾ ಹೀಗೆ ದಿವನೀತಿ ಅವ್ರ ಬಗ್ಗೆ ಯಾಕೆ? ಒಮ್ಮೆ ಕಬ್ಬು ಬೆಳೆಗಾರರ ಬಗ್ಗೆ ಕಬ್ಬು ಬೆಳೆಗಾರರ ಬಗ್ಗೆ ಹೇಳ್ತಾರೆ, ವಿರುದ್ಧ ಅವ್ರ ಅವ್ರ ಪರವಾಗಿ ಸರ್ಕಾರ ವಿರುದ್ಧ ಹೇಳ್ತಾರೆ. ಮೆಕ್ಕೆಜೋಳ ಏನ್ ದೊಡ್ಡ ಮಾತು, ಮೆಕ್ಕೆಜೋಳದ ವಿರುದ್ಧ ಆ ಸರ್ಕಾರದ ವಿರುದ್ಧ ಹೇಳ್ತಾ ಇದ್ದಾರೆ ಮೆಕ್ಕೆಜೋಳದ ಬಗ್ಗೆ. ನೀವ್ ಏನ್ ಮಾಡಿದ್ರಿ ಈಗ? ಯಾಕೆ ಹಿಂಗ್ ಯಾಕೆ ಹೇಳ್ತಾ ಇದ್ದೀರಿ ಶೆಟ್ಟರ್ ಅವರೇ, ಪ್ರಹ್ಲಾದ್ ಜೋಶಿ ಅವರೇ, ಯಾಕೆ ಹೇಳ್ತಾ ಇದ್ದೀರಿ? ನಿಮ್ಮ ಸರ್ಕಾರದ ಬಗ್ಗೆ, ನಿಮ್ಮ ಸರ್ಕಾರ ಮುಂದೆ ಸರ್ಕಾರ ರಚನೆ ಮಾಡೋ ಬಗ್ಗೆ, ಸಂಘಟನೆ ಬಗ್ಗೆ ಅದನ್ನು ಮಾತಾಡ್ರಿ. ಬೇರೆಯವ್ರ ಬಗ್ಗೆ ಯಾರ ಮುಖ್ಯಮಂತ್ರಿ ಆಗ್ಲಿ, ಯಾರ ಸರ್ಕಾರ ನಡೆಸಲಿ, ಯಾರ ಸಚಿವರಾಗ್ಲಿ, ನಿಮ್ಗೇನಾಗಬೇಕಾಗಿದೆ? ಜಗದೀಶ್ ಶೆಟ್ಟರ್ ಅವರೇ, ನಿಮ್ಮನ್ನು ಪಾರ್ಟಿಯಿಂದ ಟಿಕೆಟ್ ಕೊಡಲಿಲ್ಲ ಹುಬ್ಬಳ್ಳಿ ಗ್ರಾಮೀಣ ಎಲೆಕ್ಷನ್ ಒಳಗೆ. ಹೈಕಮಾಂಡ್ ಅವರು ತಮ್ಮ ಕರೆಸಿ ಮಾಜಿ ಮುಖ್ಯಮಂತ್ರಿ ಮನ ನೊಂದಿದ್ದಾರೆ, ಅವ್ರನ್ನ ನಾವು ಆತ್ಮೀಯ ಸ್ವಾಗತದಿಂದ ಬರಮಾಡಿಕೊಳ್ಳ ಅಂತೇಳಿ ಆತ್ಮೀಯ ಸ್ವಾಗತದಿಂದ ತಮಗೆ ಬರಮಾಡಿಕೊಂಡ್ರು. ಯಾರು? ಕಾಂಗ್ರೆಸ್ ಪಾರ್ಟಿಯವರು ಬರಮಾಡಿಕೊಂಡ್ರು. ತಮಗೆ ಆ ಪಾರ್ಟಿಯೊಳಗೆ ಇನ್ವಾಲ್ವ್ ಮಾಡಿದ್ರು. ಇನ್ವಾಲ್ವ್ ಮಾಡಿ ತಮಗೆ ಹುಬ್ಬಳ್ಳಿ ಗ್ರಾಮೀಣ ಚುನಾವಣೆಯಲ್ಲಿ ಟಿಕೆಟ್ ಕೊಟ್ರು. ತಾವು ಬೇಡ, ಇಲ್ಲಿ ಬಹಳಷ್ಟು ದುಡ್ದವ್ರ ಕಾರ್ಯಕರ್ತರು ಕಾಂಗ್ರೆಸ್ನವರು. ಕಾಂಗ್ರೆಸ್ನವರು ಅವರು ಸರಿ ಇಲ್ಲ, ಅವರು ಬಹಳಷ್ಟು ದುಡ್ದವ್ರ ಕಾರ್ಯಕರ್ತರು ಇದ್ರೂ ಸಹ ನಿಮ್ಗೆ ಟಿಕೆಟ್ ಕೊಟ್ರು. ಹೋಗಿ ಮಾಜಿ ಮುಖ್ಯಮಂತ್ರಿ ಅಂತ ಟಿಕೆಟ್ ಕೊಟ್ಟ ಮೇಲೆ ತಮ್ಮದೇ ಆದಂತ ತಮ್ಮ ಜನರು, ತಮ್ಮ ಬೆಂಬಲಿಗರು ಅವ್ರು ನಿಮ್ಗೆ ಸೋಲಿಸಿದ್ರು. ಅಲ್ಪಸಂಖ್ಯಾತರು, ದಲಿತರು, ಎಸ್ ಸಿ ಎಸ್ ಟಿ ಮಂದಿ ನಿಮ್ಗೆ ಓಟ್ ಹಾಕಿದ್ರು. ಲಿಂಗಾಯತರು, ಸ್ವಾಮಿಗಳು, ನಿಮ್ಮ ಕಾಸ್ಟ್ನವ್ರು ಏನಿದ್ರೆ ಯಾರೂ ಓಟ್ ಹಾಕಿಲ್ಲ. ಇದು ನಿಮ್ಗೆ ಗೊತ್ತಿದೆ, ಮನೆಯವ್ರಿಗೆ ಆಗೈತೆ ನಿಮ್ಗೆ. ಮಹೇಶ್ ತೆಂಗಿನಕಾಯಿ ಅವ್ರು ಇಷ್ಟು ಲೀಡ್ ಬರ್ಬೇಕಾದ್ರೆ ಯಾರ ಕಾರಣದಾರ ಅಂತ ನಿಮ್ಗೆ ಗೊತ್ತದೆ ನಿಮ್ಗೆ. ಏನಪ್ಪ, ನಾ ಯಾಕೆ ಮನಸ್ಸು ನೋವಿನಾಗಿ ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ಇಷ್ಟೆಲ್ಲ ಕಾಂಗ್ರೆಸ್ ಮಾಡಿದ್ರು, ಸೋತ್ರಿ ನೀವು. ಸೋತ್ ಮೇಲೆ ಮತ್ತೆ ಮನ ನೋಯಿಸ್ಕೊಂಡ್ರಿ. ಮನ ನೋಯಿಸ್ಕೊಂಡು ಮತ್ತೆ ನೀವು ಹೈಕಮಾಂಡ್ ಕರೆಸ್ತು ಬೆಂಗಳೂರಿಗೆ. ಶೆಟ್ಟರವರೇ, ಕಾಂಗ್ರೆಸ್ ಹೈಕಮಾಂಡ್ ನಿಮ್ಗೆ ಕರೆಸಿ ಮತ್ತೆ ಪಾಪ ಮನಸ್ಸು ನೋಯಿಸ್ಕೊಂಡ್ರೆ ಇವ್ರಿಗೆ ವಿಧಾನ ಪರಿಷತ್ ಸದಸ್ಯರು ಮಾಡ್ತೀವಿ ಮಾಡಿಬಿಡೋಣ ಅಂತ ತಾಬುರ್ತು ನಿಮ್ಗೆ ಇಷ್ಟು ತೋರಿಸ್ಕೊಡ್ರಿ ಶೆಟ್ಟರ್ ಅವರೇ, ವಿಧಾನ ಪರಿಷತ್ ಸದಸ್ಯರು ಮಾಡ್ಬಿಟ್ರಿ ನಿಮಗೆ, ನೀವು ಎಮ್ ಎಲ್ ಎ ಆಗ್ಬಿಟ್ರಿ.
ಎಂ ಎಲ್ ಎ ಆಗಿ ಸ್ವಲ್ಪ ದಿವಸದಲ್ಲಿ ಮತ್ತು ವಲಸೆ ಧುರೀಣರು ಮತ್ತೆ ನಿಮ್ಮ ಪಾರ್ಟಿ ಬಿಜೆಪಿಗೆ ಪಕ್ಷಾಂತರಗೊಂಡ್ರಿ. ಇರ್ಲಿ, ಪಕ್ಷಾಂತರಗೊಂಡ್ರಿ, ಅದು ನಿಮ್ದ ತತ್ವ ಸಿದ್ಧಾಂತ ಹಂಗದ ಹೋದ ಹೋದ್ಮ್ಯಾಲೂ ಈ ಕಾಂಗ್ರೆಸ್ ನಿಮಗೆ ಅಪತ್ಕಾಲದಲ್ಲಿ ಸಹಾಯ ಮಾಡಿದ ಶೆಟ್ಟರ್ರಿ, ಅಪತ್ಕಾಲದಲ್ಲಿ ಸಹಾಯ ಮಾಡಿದ್ರು ನೀವು ಮತ್ತೆ ಕಾಂಗ್ರೆಸ್ ಹೋದ್ ಹೇಳ್ತಾ ಇದ್ರಿ. ಆ ಇದರಿಂದ ಜನ ಭ್ರಮ ನಿರಸನಗೊಂಡಿದ್ದಾರೆ. ನಿಮಗೆ ಹುಬ್ಬಳ್ಳಿ ಗ್ರಾಮೀಣ ಕನ್ನಡ ನಾಡಿನ ಜನತೆ ಭ್ರಮ ನಿರಸನಗೊಂಡಿದ್ದಾರೆ. ಒಂದ್ ನಮೂನಿ ಆ ಆ, ಇದು ಒಂದು ಬುದ್ಧಿ ಬುದ್ಧಿ ಆಗ್ತಾ ಇದೆ, ಬುದ್ಧಿ ಆಗಂಗ ಕಾಣ್ತಾ ಇದೆ ಜನರು ನಿಮ್ ಬಗ್ಗೆ. ಶೆಟ್ರು ಹಿಂಗ್ಯಾಕ್ ಮಾಡಿದ್ರು ಅಂತೇಳಿ ಮಾಡ್ಬೇಡ್ರಿ ಶೆಟ್ರೆ, ಜೈ ಶೆಟ್ರೆ, ನಿಮ್ ಪಾರ್ಟಿ ಒಳಗೆ ಹೇಳ್ಕೊರಿ, ನಿಮ್ ಪಾರ್ಟಿ ಒಳಗೆ ಹೇಳ್ಕೊರಿ, ಪಾರ್ಟಿ ಸಂಘಟನೆ ಮಾಡ್ರಿ. ಸಂಘಟನೆ ಎಲ್ಲದ ಪ್ರಹ್ಲಾದ್ ಜೋಶಿ ಅವರೇ, ನೀವು ಶೆಟ್ರು ಒಂದು ಉನ್ನತ ಸ್ಥಾನದಲ್ಲಿ ಇದ್ದೀರಿ, ಸಂಘಟನೆ ಇಲ್ಲ, ಜೀರೋದ ಸಂಘಟನೆ. ಯಾರು ಸಂಘಟನೆ ಮಾಡ್ತಾ ಇದಾರೆ? ಯಾವ ಸ್ಲಮ್ ಹೋಗಿರಿ, ಯಾವ ವಾರ್ಡ್ ಹೋಗಿರಿ, ಏನ್ ಕಾರ್ಯಕ್ರಮ ಮಾಡಿರಿಪ್ಪ ನೀವು? ಬರೀ ನಿಮ್ ಪಾರ್ಟಿ ಆಫೀಸ್ನ ಮಾಡ್ತಾ ಇದ್ದೀರಿ, ಏನ್ ಮಾಡ್ತಾ ಇದ್ದೀರಿ? ನಾ ಹಿಂಗ್ ಹೇಳ್ತೇನೆ ತಪ್ಪು ತಿಳ್ಬೇಡ್ರಿ, ನಾ ಯಾವ ಪಾರ್ಟಿ ಅಲ್ಲ, ಕಾಂಗ್ರೆಸ್ ನಂದ, ಬಿಜೆಪಿ ನಂದ, ಜೆ ಡಿ ಎಸ್ ನಂದ ಪಾರ್ಟಿ. ನಾ ಯಾವ ಪಾರ್ಟಿ ಅಂತೇಳಿ ಮಾತಾಡಿ ತಪ್ಪು ನಿಂತ
Altaj party hall, Keshapur circle, Hubli अब आपके लिए फराहम करता है एक मियारी पार्टी हॉल की सहूलत। अल्ताज होटल में मुख्तलिफ मगर लजीज खानों के अलावा अब आप अल्ताज पार्टी हॉल का भी फ़ायदा उठा सकते हैं। आपके प्रोग्रामों को खुसूसी और यादगार बनाने के लिए सबसे बेहतरीन इंतखाब सिर्फ और सिर्फ अल्ताज पार्टी हॉल। शादी ब्याह, birthday, school college get together, business seminars, conferences और बिजनेस मीटिंग्स के अलावा और बहुत कुछ कर सकते हैं इस पार्टी हॉल में। आज ही आइए अल्ताज पार्टी हॉल। मज़ीद तफसीलात के लिए राबिता करें एजाज़ अहमद व्यापारी से double nine eight six one four three one seven five.
Party ಯಾವ ಪಾರ್ಟಿ ಅವ್ರು ಹೇಳ್ಕೊಟ್ರೆ ಆ ಪಾರ್ಟಿ ಬಗ್ಗೆ ಮಾತಾಡ್ತಾ ಅಂತೇಳಿ ಮೂರ್ತನ ಅದು. ನಾ ಯಾವ ಪಾರ್ಟಿ ಅಲ್ಲ, ನಾ ಸಿಡಿದ ಹೇಳವ, ಉತ್ತರ ಕರ್ನಾಟಕದ ಹುಲಿನ ಕಳೆದ ನಲವತ್ತು ವರ್ಷದಿಂದ ಹೀಗೆ ಹೇಳ್ತಾ ಇದ್ದೀನಿ ನಾ. ನಾ ಯಾವ ಪಾರ್ಟಿಯೂ ಅಲ್ಲ, ತಪ್ಪು ತಿಳಿಬೇಡ್ರಿ. ಯಾವ ನೀವು ಬಿಜೆಪಿ ಅವ್ರು ತಪ್ಪು ತಿಳಿಬೇಡ್ರಿ, ನಾ ಯಾವ ಪಾರ್ಟಿಯೂ ಅಲ್ಲ, ನಾ ಸಮಾಜ ಸೇವಕ. ನಾ ಯಾವ ಪಾರ್ಟಿಗೂ ಯಾವ ಪಾರ್ಟಿಯವ್ರಿಗೂ ಎಲ್ಲ ಪಾರ್ಟಿಯವ್ರನ್ನ ಕಿವಿ ಚುಚ್ಚಿ ಬುದ್ಧಿ ಹೇಳುವಂತ ಒಂದು ಕೆಪಾಸಿಟಿ ಅದನಿ. ಉತ್ತರ ಕರ್ನಾಟಕದ ನಲ್ವತ್ತು ವರ್ಷದ ಸಮಾಜ ಸೇವಾ ಮಾಡ್ಕೊಂತ ಏನ್ರಿಪ್ಪ. ಈಗ ಶೆಟ್ರವ್ರೆ, ನಿಮ್ಮ ಸರ್ಕಾರ ಬಿಜೆಪಿ ಸರ್ಕಾರ ಈ ಹಿಂದೆ ಆದದ್ದು ಎಲ್ಲ I million ಕಿ ಬೇರೆ ಸರ್ಕಾರ ಆಗಿದೆ. ನೀವ್ ಎಲ್ಲಿ ಬಹುಮತದಿಂದ ಒಂದು ಸರ್ಕಾರ ರಚನೆ ಮಾಡ್ರಿ, ಎಲ್ಲ ಸಮ್ಮಿಶ್ರ ಸರ್ಕಾರ. ಹಾ ಹಿಂಗ್ ಮಾಡುದ್ ಬೇಡ. ಈಗ ಪೂರ್ತಿ ಸರ್ಕಾರ ತಗೊಂಡಿರ್ತದ, ಪೂರ್ತಿ ಸರ್ಕಾರ ನಡ್ಸಾಕತೈತಿ, ಪೂರ್ತಿ ಬಜೆಟ್ ಇಲ್ಲಿಂದ ಕಾಂಗ್ರೆಸ್ ಅಂದ್ರೆ ಜನ ಬೆಂಬಲ ಕಾಂಗ್ರೆಸ್ ಐತೆ ಅಂದಂಗ ಗೊತ್ತಾ ಆಯ್ತಲ್ಲ. ಅವ್ರು ಹೆಂಗಾರ ನಡೆಸ್ಲಿ ಸರ್ಕಾರ. ಈಗ ಸದ್ಯಕ್ಕೆ ಐತಲ್ಲ ಒಂದೂರ ಮೂವತ್ನಾಲ್ಕು ಸೀಟ್ ಬಂದಾದ್ಮೇಲೆ ಅವ್ರಿಗೆ ಜನ ಬೆಂಬಲ ಐತನ್ನ ಅವಂಗ ಸರ್ಕಾರ ಸರ್ಕಾರಕ್ಕೆ. ಹಾ ಅದನ್ನ ನೀವು ಅದನ್ನ ಖುಷಿ ಪಡ್ಬೇಕು. ನೀವು ಕೇಳೋಂಗ್ ಕೇಳ್ರಿ, ಕಳಪೆ ಕಾಮಗಾರಿ ನಡೆದದ, ಇದ್ ನಡೆದದ, ಅದ್ ಬಜೆಟ್ ಬಗ್ಗೆ ಕೇಳ್ರಿ, ಯಾವ್ದು ಕೇಳ್ರಿ, ಬರೇ ಬರೇ ಅವ್ರದ್ದು ಸರ್ಕಾರದ ಬಗ್ಗೆ. ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗ್ತಾರೆ, ಮುಖ್ಯಮಂತ್ರಿ ಅವ್ರು ಮಾಡೋದಿಲ್ಲ, ಅವ್ರ ಸಚಿವರಾದ್ರು ಇವ್ರ ಸಚಿವರಾದ್ರು, ಸಿದ್ದರಾಮಯ್ಯ ಅಂತವ್ರು ಕಾರು ಕೆಂಪು ಅವ್ರು ತಗೊಂಡ್ ಏನ್ ಮಾಡ್ತೀರಿ ನೀವು? ಬೇಕಾದಾಗಿರ್ಲಿಲ್ಲ ನಿಮ್ ತಗೊಂಡ್ ಏನ್ ಮಾಡೋದು? ನಿಮ್ಗೆ ಏನ್ ಐತಲ್ಲ ಅವ್ರು ಏನ್ ಮಾಡ್ತಾ ಇದಾರೆ, ಬಜೆಟ್ ಅಷ್ಟು, ಹಾ ಆ ಬಜೆಟ್ ಬಗ್ಗೆ ಕೇಳ್ಕೋಬೇಕು. ಇಷ್ಟು ಈ ಕೆಲ್ಸಕ್ಕೆ ಇಷ್ಟು ಕಾಮಗಾರಿಗೆ ಇಷ್ಟು ಬಜೆಟ್ ಇತ್ತು, ಇಷ್ಟು ಖರ್ಚು ಮಾಡ್ರಿ, ಇಷ್ಟು ತೋರಿಸಿರಿ, ಶ್ವೇತಪತ್ರ ತೋರಿಸಿರಿ, ಅದನ್ನ ಹೆಚ್ಚು ಕಡಿಮೆ ಆದ್ರೆ ಸ್ವಲ್ಪ ಅದನ್ನ ಇದು ತ- ತಕರಾರು ಮಾಡ್ರಿ. ಇದು ನಿಮ್ಗೆ ವಿರೋಧ ಪಕ್ಷದ ನೀತಿ. ವಿರೋಧ ಪಕ್ಷನಾಗಿದ್ದೀರಿ ನೀವು. ಅದು ಮಾಡೋದು ಬಿಟ್ಟು ನೀವೆಲ್ಲ ಏನ್ ಮಾಡ್ಕೊಂಡು ಕುಂತೀರಿ? ಅಪ್ಪ, ಸಂಘಟನೆ ಇಲ್ಲ, ಸಂಘಟನೆ ಮಾಡ್ರಿ. ಈ ಹಿಂದೆ ನಿಮ್ ಸರ್ಕಾರ ಏನಾಗಿತ್ತು ನೋಡಿ, ಬರೀ ಸಮ್ಮಿಶ್ರ ಸರ್ಕಾರ. ಒಮ್ಮೆ ಸರ್ಕಾರ ರಚನೆ ಮಾಡ್ರಿ ಫುಲ್ ಮೆಜಾರಿಟಿಯಾಗೆ. ಹೇಳ್ರಿ ಶೆಟ್ಟರ್ ಅವ್ರೆ, ಫುಲ್ ಮೆಜಾರಿಟಿ ಒಮ್ಮೆ ಸರ್ಕಾರ ರಚನೆ ಮಾಡ್ರಿ ನೀವು. ಕಾಂಗ್ರೆಸ್ ಪಕ್ಷದ ಬಗ್ಗೆ ವಿರುದ್ಧ ಹೇಳ್ಬೇಡ್ರಿ. ಯಾಕಂದ್ರೆ ಅವ್ರು ನಿಮ್ಗೆ ಆಪತ್ಕಾಲದಲ್ಲಿ ಸಹಾಯ ಮಾಡ್ಯಾರ ಕಾಂಗ್ರೆಸ್ ಪಕ್ಷನವರು. ಅವ್ರೆಂತವ್ರು ಇಲ್ಲಿ ಕರ್ಗಿರ್ಲಿ, ಕೆಂಪಗಿರ್ಲಿ, ಬೆಳ್ಳಗಿರ್ಲಿ, ಕಾಂಗ್ರೆಸ್ ಅವ್ರು ನಿಮ್ಗೆ ಆಪತ್ಕಾಲನೇ ಸಹಾಯ ಮಾಡ್ಯಾರ. ಆ ಸಹಾಯ ಮಾಡಿದ್ಮೇಲೆ ನೀವು ಹೆಂಗಿರ್ಬೇಕು ಹಂಗೆ ಇರ್ಬೇಕು. ಈಗ ಎಲ್ಲರಿಗಿಂತ ಮೊದಲೇ ನೀವೇ ವಿರುದ್ಧ ಹೇಳ್ತಾ ಇದ್ದೀರಿ. ಯಾಕೆ ಆ ಟೈಮ್ನಲ್ಲಿ ನಿಮ್ಗೆ ಟಿಕೆಟ್ ಕೊಡೋ ಹೊತ್ನಾಗೆ ಪಟ್ಟ ಕೊಟ್ಬಿಟ್ರು, ನಿಮ್ ಮರ್ಯಾದೆ ಉಳಿಸಿದ್ರು, ಆಮೇಲೆ ಸೋತರು, ನಿಮ್ಗೆ ವಿಧಾನ ಪರಿಷತ್ ಸದಸ್ಯರು ಮಾಡಿದ್ರು ಅವ್ರು. ಹಂಗ್ ಮಾಡಕ್ ಹೋಗ್ಬೇಡ್ರಿ. ಇನ್ಮೇಲೆ ಸ್ವಲ್ಪ ಸುಧಾರಣೆ ಆಗ್ರಿ. ಆ ಈಗ ರ- ಸರ್ಕಾರ ರಚನೆ ಮಾಡ್ರಿ, ನಾಳೆ ಬಹುಮತ ಬರುವಂಗ ಸಂಘಟನೆ ಮಾಡ್ರಿ, ಎಲ್ಲರ ಮನಸ್ಸಿಗೆ ಗೆದರಿ. ಏನಪ್ಪ, ತಪ್ಪು ತಿಳ್ಬೇಡ್ರಿ. ನಾವೊಬ್ಬ ಸಮಾಜ ಸೇವಕ, ಉತ್ತರ ಕರ್ನಾಟಕದ ಹಿರಿಯ ರಾಜಕೀಯ ಧುರೀಣನಾಗಿ ನಾನು ನಿಮ್ಗೊಂದು ಕೆಲವೊಂದು ಅನಿಸಿಕೆಗಳು ಹೇಳ್ತಾ ಇದ್ದೀನಿ. ತಪ್ಪು ತಿಳ್ಬೇಡ್ರಿ. ಹಾ, ನಮಸ್ಕಾರ.
Goodmal Creation, wholesale and retail in A to Z ladies wear, बेहतरीन कलेक्शन। अब आप अपने मनपसंद कपड़े खरीद सकते हैं। आज ही विजिट करें गुडमाल क्रिएशन, अपोजिट दत्तात्रेय टेम्पल, दुर्गित bell, Hubli. For more information contact Javed Gudmal, number है nine double eight zero double seven four nine four two. Freedom Online Center, one solution for all your online work. Passport application से लेकर आधार अप्लाई करने तक, birth certificate, voter I D, PAN card, हर तरह के ऑनलाइन वर्क के लिए सिर्फ और सिर्फ freedom online centre. E stamp, bond paper, Kannada English typing के साथ बैंक अकाउंट ओपनिंग, सभी सर्विसेज अवेलेबल है यहाँ पर। संडे के दिन भी अब आप यहाँ से बॉन्ड पेपर ले सकते हैं। एड्रेस है मोहम्मद नगर, कस्बा पेट, old Hubli. Office number zero eight three six four five one zero triple two.